ZEE5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ.
Ashok, I love you! I love you, Akash uncle! I love you! I love you!
ಮುದ್ದು, ಸಾಕು ಸಾಕು, ಹುಡುಗಾಟ ಸಾಕು.
ಈಗೇನು ಅಶೋಕ್, ನಾನು ಕ್ಯಾನ್ಸರ್ ಪೇಷಂಟ್ ಅಂತ ಡಾರ್ಕ್ ಸರ್ಕಲ್ಸ್ ಬರ್ಸ್ಕೊಂಡು ಕೂರಕ್ಕಾಗತ್ತಾ?
ನಾನು ಹಂಗೆ ಹೇಳದ್ನ? ಜಾಸ್ತಿ ಸ್ಟ್ರೆಸ್ ತಗೋಬೇಡ ಅಂತ ಹೇಳಿದೆ ಅಷ್ಟೆ.
I agree, but ನನ್ನ ಪ್ರಕಾರ ಕಾಯಿಲೆ ಇರೋದು ಮನ್ಸಲ್ಲಿ. ನನ್ನ ಬಾಡಿಲಿರೋ ಕ್ಯಾನ್ಸರ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು, ಆದರೆ ಮನ್ಸಲ್ಲಿ ಒಂದ್ಸತಿ ನೆಗೆಟಿವಿಟಿ ಬಂದರೆ ಮುಗೀತು, ಅದನ್ನ ತೆಗೆದು ಹಾಕೋದು ತುಂಬಾನೇ ಕಷ್ಟ.
ನಿಜ ಮುದ್ದು, ಈ ಕ್ಯಾನ್ಸರ್ ವಿಷಯ ಹೇಳಿದ ತಕ್ಷಣ ನೀನು ತಡ್ಕೊಳ್ಳಲ್ಲ ಅಂತ ನನಗಷ್ಟೇ ನಾನು ಅಂದ್ಕೊಂಡು ಈ ವಿಷಯ ನಿನಗೆ ಹೇಳಿರಲಿಲ್ಲ, ನಿನ್ನಿಂದ ಮುಚ್ಚಿಟ್ಟೆ. ನಿಜವಾಗ್ಲೂ ಪುಕ್ಲ ನಾನು, ನೀನೇ ಧೈರ್ಯವಂತೆ. ನಿನ್ನಲ್ಲಿರೋ ಪಾಸಿಟಿವಿಟಿ ಏನು ಬೇಕಾದರೂ ಗೆಲ್ಬೋದು, ಇನ್ನು ಕ್ಯಾನ್ಸರ್ ಯಾವ ಲೆಕ್ಕ?
ನನ್ನ ಟ್ರೀಟ್ಮೆಂಟ್ ರಿಮೈಂಡರ್ ಮೆಸೇಜ್ ಎಲ್ಲ ನಿಮಗೆ ನೆನ್ನೆ ಬಂದಿದ್ದು. ನಾನು ಟ್ರೀಟ್ಮೆಂಟಿಗೆ ರೆಡಿ ಇದ್ದೀನಿ ವಿತ್ ಆಲ್ my heart. ನನಗೇನು ಭಯ ಇಲ್ಲ, ಆ ದೇವ್ರಿದ್ದಾನೆ ಇಲ್ಲ ನನ್ನ ಮುಂದೆ.
ಓ ಪ್ಲೀಸ್, ಅಷ್ಟೊಂದು ಕಲ್ ಹೃದಯ ಅಲ್ಲ ನಂದು.
ದೇವ್ರನ್ನೇ ಕಲ್ಲು ಅಂತಿದ್ದೀರಾ?
ಇನ್ನೇನು ಮತ್ತೆ, ನಿನಗಿಂಥ ಕಾಯಿಲೆ ಕೊಟ್ಟನಲ್ಲ, ಆ ಕಾರಣಕ್ಕೆ ನನಗೆ ಆ ದೇವ್ರ ಮೇಲೆ ತುಂಬ ಸಿಟ್ಟಿದೆ ಮುದ್ದು.
ನನ್ನ ಮನ್ಸಲ್ಲಿ ಇಷ್ಟೊಂದು ಶಕ್ತಿ ತುಂಬಿರೋದು ಆ ದೇವ್ರೆ. ಕಲ್ಲಿನ ರೂಪದಲ್ಲಿರೋ ಹೂವು ಆ ನನ್ನ ಭಗವಂತ. ಈ ನನ್ನ ಕಾಯಿಲೆನ ಕ್ಯೂರ್ ಮಾಡದೆ ಎಲ್ಲಿ ಹೋಗ್ತಾನೆ ನಾನು ನೋಡ್ತೀನಿ. ಏಯ್, ಮತ್ತೆ ಅಳ್ತಿದ್ದೀರಾ?
ಇಲ್ಲ.
ನನ್ಗೇನು ಅಷ್ಟು ಗೊತ್ತಾಗಲ್ವಾ? Please Ashok, you don't worry. ನೋಡಿ, ನಾನು ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀನಿ, ಎಷ್ಟು ಧೈರ್ಯವಾಗಿದ್ದೀನಿ ಅಂತ. ನೀವು ಹಾಗೆ ಇರ್ಬೇಕಲ್ವಾ? ಯಾವುದೇ ಕಾಯಿಲೆಗಾಗ್ಲಿ ಕಾನ್ಫಿಡೆನ್ಸ್ಗಿಂತ ದೊಡ್ಡ ಔಷಧಿನೇ ಯಾವುದೂ ಇಲ್ಲ. I am very sure ಈ ಕ್ಯಾನ್ಸರ್ನ ನಾನು ಗೆದ್ದೇ ಗೆಲ್ತೀನಿ. ನೀವು ಕಾನ್ಫಿಡೆಂಟ್ ಆಗಿರಿ.
ಮಾಯದ ಮಾಯ್ಕಾರ, ಮಾಯದ ಮಾಯ್ಕಾರ, ಮನಸ್ಯಾಕೋ ಬಲು ಭಾರವೋ. ಬಡಪಾಯಿ ಬಾಳನ್ಯಾಗ ಬಣ್ಣವೋ ಮಾಸಿದ ಮ್ಯಾಗ ಈ ಆಟ ಅತಿ ಕ್ರೂರವೋ. ಮೂಗುತಿಯು ಮುರಿದ ಮ್ಯಾಲೆ ಅಂದವೋ ಎಲ್ಲಿ ಕಾಣ್ತೈತಿ, ಸುಡ ಬಿಸಿಲ ತಾಪಕ್ಕೀಗ ಕೆಂದಾವರ ಬಾಡ್ತೈತಿ, ಎದೆಗೂಡು ಕೆಂಡವಾಗೈತಿ, ಕಣ್ಣೀರ ಕಟ್ಟೆ ಒಡೆದೈತಿ.
ಸೀತಾ ಯಾವತ್ತು ಕಾಲ್ ಮಾಡದೇ ಇರೋ ಸೀತಾ ಇವತ್ತ್ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ? ನಿನ್ನೆ ನೋಡಿದ್ರೆ ಅದು ಯಾರೋ ಬಂದು ಅಟ್ಯಾಕ್ ಮಾಡ್ದ, ಏನೇನೋ ಇನ್ಫಾರ್ಮೇಶನ್ ಸೀತಾ ಬಗ್ಗೆ ಎಲ್ಲ ಕೇಳ್ತಾ ಇದ್ದ. ಏನ್ ನಡೀತಾ ಇದೆ? ಸೀತಾ ಏನಾದರೂ ಪ್ರಾಬ್ಲಮ್ನಲ್ಲಿದ್ದಾಳಾ? ಸೀತಾ?
ಹಲೋ ಡಾಕ್ಟರ್, ನಿಮ್ಮನ್ನು ಇಮಿಡಿಯೇಟಾಗಿ ಭೇಟಿ ಮಾಡಬೇಕು. ನನಗೆ ಗೊತ್ತು ನೀವು ಬ್ಯುಸಿ ಇರ್ತೀರಾ ಅಂತ. ನೀವು ಎಲ್ಲಿದ್ದೀರಾ ಹೇಳಿ, ನಾನು ಅಲ್ಲೇ ಬರ್ತೀನಿ ಪ್ಲೀಸ್.
ಸೀತಾ, ಯಾಕೆಷ್ಟು ಗಾಬರಿ ಆಗಿದ್ಯಾ?
ಡಾಕ್ಟರ್, ನೀವೀಗ ನನಗೆ ಸಿಗಲೇಬೇಕು, ಆಮೇಲೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಪ್ಲೀಸ್.
ಎಸ್, ನಾನು ಹಾಸ್ಪಿಟಲಲ್ಲೇ ಇದ್ದೀನಿ, please do come.
Okay doctor.
In fact ನನಗೂ ನಿನ್ನ ಜೊತೆಲಿ ಮಾತಾಡೋದಿದೆ ಸೀತಾ, ಪ್ಲೀಸ್ ಕಮ್.
ಸರಿ ಡಾಕ್ಟರ್, ನಾನು ಈಗಲೇ ಬಂದೆ.
ಸಿಹಿ ತಿಂತಾ ಇರೋ, ಇನ್ನೊಂಚೂರು ಸಾಗು ತರ್ತೀನಿ.
ಓಹೋ, ನಮ್ಮ ಸಿಹಿ ಪುಟ ಒಬ್ಳೇ ತಿಂಡಿ ತಿಂತಿದ್ದಾಳೆ. ನಾನು ತಿನ್ನಿಸ್ತೀನಿ.
ಅಪ್ಪ, ನಾನೇ ತಿಂತೀನಿ.
ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಡ್ತೀನಿ. Tiny tiny pieces for tiny tiny baby.
Appu, Sita ಏನೋ ಅರ್ಜೆಂಟ್ ಕೆಲ್ಸದ ಮೇಲೆ ಹಾಗೆ ಹೊರಟ್ಲು, ತಿಂಡಿನೂ ತಿನ್ಲಿಲ್ಲ ಪಾಪ.
Yeah Chikki, I guess.
ಗೆಸ್ಸೋನಾ? ಏನೋ ಇದು, ಅವಳು ಯಾವ ಕೆಲ್ಸದ ಮೇಲೆ ಹೊರಟ್ಲು ಅಂತ ನಿನಗೆ ಗೊತ್ತಿಲ್ವಾ?
ಏನೋ ಅರ್ಜೆಂಟ್ ಕೆಲಸ ಅಂತ ಹೇಳಿದ್ರು, ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ಮೇಲೆ ನಾನು ಕೇಳೋಕೆ ಹೋಗಿಲ್ಲ ಚಿಕ್ಕಿ.
ಏನ್ ಗಂಡಂದ್ರು ಅಪ್ಪ ಈ ಕಾಲದವರು, ಹೆಂಡತಿ ಎಲ್ಲಿಗೆ ಹೋದ್ಲು ಅಂತ ಕೇಳೋ ಅಧಿಕಾರನೂ ಇಲ್ವಾ?
ಅಧಿಕಾರದ ಬಗ್ಗೆ ಗೊತ್ತಿಲ್ಲ ಚಿಕ್ಕಿ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ಚೆನ್ನಾಗಿ ಗೊತ್ತು. ಈಗ ಅವರು ಅರ್ಜೆಂಟ್ ಕೆಲಸ ಇದೆ, ಈ ಹರಿ ಅಂಡ್ ಬರೀಲಿ ಎಲ್ಲೋ ಹೋಗ್ತಿರ್ಬೇಕಾದ್ರೆ ಏನು ಎತ್ತ ಅಂತ ಕೇಳೋ ಬದಲು ಅವ್ರನ್ನ ಕಳ್ಸ್ಕೊಡೋದೇ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಹೇಗಿದ್ರು ಅವ್ರ ಮನೆಗೆ ಬಂದ್ಮೇಲೆ ಎಲ್ಗೋಗಿದೆ ಏನಾಯ್ತು ಅಂತ ಹೇಳಿ ಹೇಳ್ತಾರೆ, ಆ ನಂಬಿಕೆ ನನಗಿದೆ.
ಬ್ಯಾಂಕ್ ಕೆಲಸ ಅಂತ ನನ್ನ ಹತ್ರ ಹೇಳ್ದೆ, ಆದರೆ ರಾಮ್ ಹತ್ರ ಯಾಕೆ ಮುಚ್ಚಿಟ್ಟೆ? ಅವನಿಗೂ ಹೇಳ್ಬೋದಿತ್ತಲ್ವಾ ಸೀತಾ, ಯಾಕೆ ಮುಚ್ಚಿಟ್ಟೆ?
ಅಪ್ಪ, ಪೀಸ್ ಮಾಡಿದ್ ಸಾಕು, ನಾನೇ ತಿಂತೀನಿ ಕೊಡು.
ಓಕೆ ಬಾಸ್, ಸಿ you ಬಂಗಾರ.
ನೀನು ಆಫೀಸ್ಗೆ ಹೊರಟಿ ಅಪ್ಪು?
ಹಾ ಚಿಕ್ಕಿ, ಆನ್ the way ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ತೀನಿ.
ಆಲ್ the best ಅಪ್ಪ.
ಆಲ್ the best ಯಾಕೋ ಬಗ್ಗಾರ?
ನಿನ್ಗೆ ಏನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಲ್ವಾ, ಅದಕ್ಕೆ ಆಲ್ the best ಅಂದೆ.
ಅದು ಡಾಕ್ಟರ್ ಶ್ಯಾಮ್ ಅಂಕಲ್ ಮತ್ತೆ ಶಾಲಿನಿ ಆಂಟಿ ಮಗು ಹುಡ್ಕೊಡೋದಕ್ಕೆ ಬೆಸ್ಟ್ ವಿಶಸ್ ಅಂತ ಹೇಳಿದ್ಮೇಲೆ ಕೇಳ್ಬೇಕಾ? ಆ ಕೆಲಸ 100% ಆಗೇ ಆಗುತ್ತೆ.
ಅಪ್ಪು, ಅವ್ರ ಮಗು ಬಗ್ಗೆ ಏನಾದರೂ ಕ್ಲೂ ಸಿಕ್ತಾ?
ಅದೇ ನಂಬಿಕೆನಲ್ಲಿ ಹೊರಟಿದ್ದೀನಿ ಚಿಕ್ಕಿ. Hope for the best.
ನೀನು ಡಾಕ್ಟರ್ ಅಂಕಲ್ ಪಾಪು ಹುಡುಕ್ತಿದ್ಯಾ ಅಂದ್ರೆ ನಿಂಗೆ double all the best.
Thank you ಬಂಗಾರ.
Bye.
Bye.
ಮುಗ್ದಿರೋ ಕಥೆ ಎಲ್ಲ ಇವಾಗ ಯಾಕೆ ಶ್ಯಾಮ್?
ಯಾವ್ದು ಮುಗ್ದಿದೆ? ಮುಗ್ದಿದೆ ಅಂತ ಅನ್ಕೊಂಡಿದ್ವಿ ಅಷ್ಟೇ. ನಮ್ಮ ಮಗಳು ಬದುಕೇ ಇದ್ದಾಳಲ್ಲ ನೋಡು. I will definitely go and ask her and she has to answer it. She has the moral responsibility of answering us.
ಅಯ್ಯೋ, ಮಗು ಸತ್ತಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಹಾಗೆ ಹೇಳಿದ್ದು ನಾನು.
ಹೇಗಿದನ್ನೆಲ್ಲ ಸರಿ ಮಾಡೋದು? ಶ್ಯಾಮ್ ತಲೆಯಿಂದ ಇದನ್ನ ಅಳ್ಸೋಕ್ಕೂ ಆಗಲ್ಲ, ಆ ಕಡೆ ಅನಂತ್ ಲಕ್ಷ್ಮಿಯವ್ರನ್ನ ಕನ್ವಿನ್ಸ್ ಮಾಡೋಕ್ಕೂ ಆಗಲ್ಲ. ಸರಿಯಾಗಿ ಸಿಕ್ಕಾಕೊಂಡಿದ್ದೀನಿ.
Shalu, bed, cot, sofa ಎಲ್ಲ ಇವತ್ತೇ ಡೆಲಿವರಿ ಆಗ್ತಾ ಇದೆ. Mostly stove, mixie and all kitchen appliances ಎಲ್ಲ ನಾಳೆ ಡೆಲಿವರಿ ಆಗ್ತಾ ಇದೆ. ಇವತ್ತು ನಮ್ಮ ಹೊಟ್ಟೆ ತುಂಬಿಸೋದಕ್ಕೆ ಹೋಟ್ಲ್ ಊಟನೇ ಗಟ್ಟಿ. ನಮ್ಮ ಮಗಳು ಬದುಕಿದ್ರು ಸತ್ತಿದೆ ಅಂತ ಯಾಕೆ ಹೇಳಿದ್ರು? I will definitely go and ask her and she has to answer it.
Zee5 app download ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.